ಈಗ ಸಾರ್ವಜನಿಕರು ಓಡಾಡೋ ಜಾಗದಲ್ಲಿ ನೀವು ಹೆಂಗ್ ಉಯ್ದ್ರಿ ಅಲ್ಲಿ?
ಫ್ರೀಯಾಗಿ ಕಳಿಸ್ಬಿಟ್ರೆ ಉಯ್ ಅಣ್ಣ, ಒಂದ್ ನಿಮಿಷ ತಪ್ಪ ಅಣ್ಣ.
ನೀವು ಅಲ್ಲಿ ಹೆಂಗ್ ಉಯ್ದ್ರಿ? ಏಯ್, ಏನೋ ಅವಾಜ್ ಆಗ್ತೀಯಾ?
ಏನ್ ಅವಾಜು?
ಬಿ ಬಿ ಎಂ ಪಿ ಅವನಿಗೆ ಅವಾಜ್ ಆಗ್ತಾನೆ. ಓಪನ್ ಪ್ಲೇಸ್ ಅಲ್ಲಿ ಟಾಯ್ಲೆಟ್ ಮಾಡೋ ಹಾಗಿಲ್ಲ ತಾನೆ? ಹಾ, ಮಾಡಬಾರ್ದು ತಾನೆ, ತಪ್ಪು ತಾನೆ? ನೀವು ಹೇಗ್ ಮಾಡ್ಬಿಟ್ರಿ ಮಿಸ್ಟರ್ ಮಣಿ ಅವರೇ? ಏ ಬಾಣ ಅಣ್ಣ ಅಣ್ಣ
ಏಯ್ ಹೋಗ
ಹೇ ಅಣ್ಣ, ಬಾಣ ಇಲ್ಲಿ.
ಅಣ್ಣ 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 ಆಯ್ತಾ ನೋಡಿ ಅವ್ರದ್ದು, ಆಯ್ತಾ ನೋಡ್ರಿ.
ಹೋಗ ಮೇಲೆ.
ಬನ್ನಿ ಬನ್ನಿ, ಎಲ್ಲಿ ಬನ್ನಿ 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 ಬನ್ನಿ.
ಯಾಕೆ ಯಾಕೆ ಅಣ್ಣ
ಓಪನ್ ಪ್ಲೇಸಲ್ಲಿ ಏನು ನೀವು ಹೆಂಗ್ ಉಯ್ದು ಬಿಟ್ರಿ?
ತಪ್ಪಾಯ್ತು, ಗೊತ್ತಾಗಿದೆ ಅಲ್ಲ.
ಅವೆಲ್ಲ ಇಲ್ಲ, ಫೈನ್ ಬೀಳುತ್ತೆ.
ಕೇಳ್ತಾ ಇದೀವಿ ನಾವ್ ಹೇಳ್ತಾ ಅಣ್ಣ, ಈಗ ತಪ್ಪಾಗಿದೆ.
ಯಾವ್ರು ಯಾವ್ರು ಯಾವ್ರು?
ಮಂಡ್ಯ ಸೋಮಶೇಖರ್ ಅಂತ ಅಲ್ಲ, ನಾವ್ ಹೇಳ್ತಾ ತಪ್ಪು ಅಂತ ಕೇಳ್ತಾ ಇದೀವಿ.
ಮಂಡ್ಯ. ಹೆಸರೇನು?
ಈಗ ಮಾಡಿದೀವಿ, ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ.
ಪರಿಸರನ
ಈಗ ತಪ್ಪು ಮಾಡಿಲ್ಲ ಅಂತ ಅಂದಿದ್ರೆ ಅಣ್ಣ ನಾನು ಒಪ್ಕೋತಾ ಇದೆ. ತಪ್ಪು ಮಾಡಿದ್ರೆ ಕ್ಷಮೆ ಕೇಳ್ತಾ ಇದೀವಿ.
ಈಗ ಪಬ್ ಪಬ್ಲಿಕ್, ನಾನು ನಾನು ಹೇಳೋದನ್ನ ಕೇಳಿ.
ಕ್ಷಮಿಸ್ಬೇಕಣ್ಣ, ಒಂದ್ಸರಿ ವಾರ್ನಿಂಗ್ ಕೊಡ್ಬೇಕಣ್ಣ.
ಏನು ನಿಮ್ಮ ಹೆಸರೇನು?
ಹೇಳಣ್ಣ, ಹೇಳ್ತೀನಿ ಹೇಳಣ್ಣ ಸೋಮಶೇಖರ್ ಅಂತ.
ಸೋಮಶೇಖರ್ ಅವರೇ, ಪಬ್ಲಿಕ್ ಟಾಯ್ಲೆಟಲ್ಲಿ ಪಬ್ಲಿಕ್ ಟಾಯ್ಲೆಟ್ ಅಂತ ಏನಕ್ಕೆ ಮಾಡೋದು?
ಹ್ಮ್ ಆಯ್ತು, ತಪ್ಪಾಗಿದೆ, ಮಾಡಲ್ಲ.
ಏನಕ್ಕೆ ಮಾಡೋದು? ಏನಕ್ಕೆ ವಾರ್ನಿಂಗ್ ಎಲ್ಲ ಕೊಡಲ್ಲ, ಡೈರೆಕ್ಟ್ ಬಿಲ್ಲು, direct bill,
ವಾರ್ನಿಂಗ್ ಕೊಡೋಣ ಅಣ್ಣ, ಒಂದ್ ನಿಮಿಷ. ನೀವು ಈಗ ಇವಾಗ ಕಾಸಿಲ್ಲ ಕಟ್ಟಕ್ಕೆ, ಡ್ಯೂಟಿಗಳೇ ಇಲ್ಲ ಅಲ್ಲಿ. ಇವಾಗ ಕಟ್ಟಕ್ಕೆ ಕಾಸಿಲ್ಲ ಅಣ್ಣ ನಮ್ಮ ಹತ್ರ. ಕೊಡಿ, ನೆಕ್ಸ್ಟ್ ವಾರ ಕಟ್ತೀವಿ
direct bill.
ಬೋರ್ಡ್ ಏನಕ್ಕೆ ಹಾಕಿರೋದು ಹೇಳಿ?
ಅಣ್ಣ. ನಾನು ನಾನು ಏನಂತ ನೋಡು, ನೀವ್ ಹೇಳಿ ತಪ್ಪಲ್ಲ ಅಣ್ಣ, ನೀವ್ ಹೇಳಿ ತಪ್ಪು ನಾನು ಹೇಳ್ತಾ ಇಲ್ಲ.
ಇಲ್ಲಿ ಇಲ್ಲಿ ಇಲ್ಲಿ
ನೀವ್ ಹೇಳಿ ತಪ್ಪು, ನೀವ್ ಹೇಳ್ತಾ ರೂಲ್ಸ್ ಮಾತಾಡಿದ್ರೆ ಕರೆಕ್ಟ್.
ನೀನು ಇಲ್ಲಿ ನೋಡು, ಸಾವಿರ ಆಯ್ತಾ? ಎರಡು ಸಾವಿರ.
ನಾನು ಹೇಳ್ತಾ ಇರೋದು ಗೊತ್ತಿರಣ್ಣ ಅಣ್ಣ, ನೀನ್ ಐದು ಸಾವಿರ ಹಾಕಣ, ತಪ್ಪು ಅಂತ ಕ್ಷಮೆ ಕೇಳ್ತಾ ಇದ್ದೀನಿ.
ಈಗ ಜಾಸ್ತಿ ಮಾತಾಡಿದ್ರೆ ಇನ್ನೊಂದು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡು,
ನಾನ್ ಕೇಳ್ತಾ ತಪ್ಪು ಅಂತ ಕ್ಷಮೆ ಕೇಳ್ತಾ ಇದ್ದೀನಿ ಅಷ್ಟೇ.
ನೀನು ಮಾತಾಡ್ತಾ ಇರೋ, ಹಾಕ್ತಾ ಇರ್ತೀನಿ.
ನೀನ್ ಐದ್ ಸಾವಿರ ಹಾಕೋಣ ಅಂತ ದುಡ್ಡಿಲ್ಲ ಕಟ್ಟಕ್ಕೆ ಈಗ.
ನೀ ಏಯ್ ಬಾಯ್ಲಿ, ಬಾ ಬಾಯ್ಲಿ,
ನಂತ ಒಂದ್ ರೂಪಾಯಿ ದುಡ್ಡಿಲ್ಲ ಅಣ್ಣ, ಬೇಜಾರ್ ಮಾಡ್ಕೊಬೇಡಣ.
ಬನ್ನಿ ಇಲ್ಲಿ.
ಹಂಗೆ ಮಾಡಬಾರ್ದು, ಬಾಯ್ಲಿ ನೋಡಪ್ಪ.
ಇವಾಗ ಕಟ್ಟಕ್ಕಂತ ಕಾಸಿಲ್ಲ ಅಣ್ಣ. ಬರೀ ಸ್ಟೇಷನ್ಗೆ ಹೋಗೋಣ ನಡ್ರಣ, ನಡ್ರಣ ಸ್ಟೇಷನ್ಗೆ ಹೋಗೋಣ ಬರೋಣ ಅಂತ ಕಟ್ಟಕ್ ಕಾಸಿಲ್ಲ.
ತಗ,
ನಾನು ನಿಮ್ಮ ಹತ್ರ ತಪ್ಪಾಗಿ ನಿಮ್ ತಪ್ಪು ಬಿಹೇವ್ ಮಾಡ್ತಾ ಇಲ್ಲ, ಬಿಹೇವ್ ಮಾಡ್ತಾ ಇಲ್ಲ, ತಪ್ಪು ಅಂತ ಕ್ಷಮೆ ಕೇಳ್ತಾ ಇದ್ದೀನಿ.
ಎಷ್ಟು ಎಷ್ಟು ಸಾವಿರ ಇದೆ ನೋಡಿ.
ನೀವು ತಪ್ಪು ತಪ್ಪು ಅಂತ ಬಿಲ್ಲೇ ಕೊಟ್ರೆ ಏನಣ್ಣ ಮಾಡೋದು ಈಗ?
ನಾನೊಂದು ಮಾತು ಹೇಳ್ತೀನಿ, ಆ ಬೋರ್ಡ್ ಓದಿಲ್ವಾ? ಆ ಬೋರ್ಡ್ ಓದಿಲ್ವಾ? ಅದು ಓದಿ.
ನಾನು ಅದಕ್ಕೆ ನಾನು ನೋಡ್ಲಿಲ್ಲ, ನಾನು ನೋಡ್ಲಿಲ್ಲ.
ಕನ್ನಡ ಓದಕ್ ಬರುತ್ತಾ?
ನಾನು
ಕನ್ನಡ ಓದಕ್ ಬರುತ್ತಾ? ಅದೇನು ಓದಿ.
ನಾಲ್ಕು ಸಾವಿರ ಇದೆ ಸರ್.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇಲ್ಲಿ ಮೂರ್ತ ವಿಸರ್ಜನೆ ಮಾಡಿದರೆ ಸಾವಿರ ರೂಪಾಯಿ ದಂಡ. ಇದೇನಿದು ಸಾವಿರ ರೂಪಾಯಿ? ಜಾಸ್ತಿ ಮಾತಾಡಿದಕ್ಕೆ ನಾಲ್ಕು ಸಾವಿರ ಆಗಿದೆ.
ನಾನು ನಾನು ನಿಮ್ಮ ಹತ್ರ ತಪ್ಪಾಗಿ ಮಾತಾಡೋದು, ಮಿಸ್ಬಿಹೇವ್ ಮಾಡೋದು ಅಥವಾ ಏನಾರ ಅಂದಿದ್ರೆ ಅಣ್ಣ ನಾನು ಒಪ್ಕೋತೀನಿ ಅಣ್ಣ.
ಅವೆಲ್ಲ ಬೇಡ. ಈಗ ನಾನು ನಾನು ನಿಮ್ಮ ಹೆಸರು ಮರ್ತ್ಬಿಟ್ಟೆ ಮತ್ತೆ.
ಸೋಮಶೇಖರ್ ಅಂತ.
ಸೋಮಶೇಖರ್ ಅವರೇ, ಹೆಚ್ಚುವಾಗಿ ಮಾತಾಡಿದರೆ
ಈಗ ನೀವು ನಾಲ್ಕು ಸಾವಿರ ಅಲ್ಲ, ನಾಲ್ಕು ಸಾವಿರ ಅಲ್ಲ, ನನ್ನ ಹತ್ರ ಇದ್ರೆ ಕರ್ಕಣ ಹೋಲಿ.
ಹೀಗೆ ಇವರು ಸಿಕ್ಕಿದ ಕಡೆ ಎಲ್ಲ ಉಯ್ತಾ ಹೋದ್ರೆ ಪರಿಸರ ಏನಾಗುತ್ತೆ ಹೇಳಿ?
ಹೇಳ. ಹಾಂ ಹೌದು, ತಪ್ಪು
ಹಾಳಾಗುತ್ತೆ ಸರ್.
ಆಗಲ್ವಾ?
ತಪ್ಪು,
ತಪ್ಪು ತಾನೇ ಉಯ್ಯೋದು.
ಸೋಮ್ಲಿಂಗ ಅವರೇ,
ಹೌದು, ತಪ್ಪು ತಪ್ಪು.
ಆ
ನೀವ್
ಸೋಮ್ಲಿಂಗ ಅದಾನೆ.
ಸೋಮ್ಲಿಂಗಲ್ಲ,
ಹೇಳಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ ಅಣ್ಣ, ನೀವ್ ಹೇಳಿದ್ದು ಕರೆಕ್ಟು, ಅದಕ್ಕೆ ನಾನು ಕ್ಷಮೆ ಕೇಳಿದೆ.
ಕ್ಷಮೆ ಕ್ಷಮೆ ನನಗಲ್ಲ, ಏಳು ಕೋಟಿ ಜನಗಳ ಹತ್ರ ಕೇಳಿ ಹೇಳಿ.
ಹಾಂ ಹಾಂ ಆಯ್ತು, ತಪ್ಪಾಯ್ತು, ಕ್ಷಮೆ ಆಯ್ತು, ತಪ್ಪಾಯ್ತು ಅಂತ ಇನ್ನೊಂದ್ಸಲ ಒಯ್ಯಲ್ಲ, ಒಯ್ಯಬಾರ್ದು, ನಾನು ಒಯ್ಯಲ್ಲ.
ಇನ್ನೊಂದ್ಸರಿ ಯಾರೂನು ಆ ಥರ ಉಯ್ಬಾರ್ದು ಅಂತ ಹೇಳಿ. ಅದಕ್ಕೋಸ್ಕರ ನೀವು ಅವ್ರಿಗೆ ಏನ್ ಮೆಸೇಜ್ ಕೊಡ್ತೀರಾ?
ಹಾಂ ಹಾಂ ಯಾರು ಒಯ್ಬಾರ್ದು, ಈ ಥರ ತಪ್ಪಾಡೋದು, ಪರಿಸರ ಹಾಳು ಮಾಡಬಾರ್ದು.
ಆ ಆಮೇಲೆ ಅಲ್ಲಿ ಹೋದ್ರೆ ಐದು ರೂಪಾಯಿ ಅಲ್ಲ, ಐದು ಆಹಾ ಐದು ರೂಪಾಯಿ ಇಲ್ಲ ಇಲ್ಲ ಐದು ರೂಪಾಯಿ ಕೊಡಂಗಿಲ್ಲ.
ಐದು ರೂಪಾಯಿ ಕೊಡ್ಲಿ, ಐದು ರೂಪಾಯಿ ಲೆಕ್ಕ ಅಲ್ಲ. ಹ್ಞೂ ಈ ಹ್ಮ್ ಬಿಡೋಕೆ ಇಲ್ಲ ಅಣ್ಣ ಅವರು ಊರಿದ್ದು ಬಿಡಕ್ಕಿಲ್ಲ.
ರೀಸರ್ಚ್ ಮಾಡಿದ್ರೆ ಕೊಡಂಗಿಲ್ಲ. ಇಲ್ಲ ಇಲ್ಲ ಇಲ್ಲ, ಯಾಕೆ ಬಿಡಕ್ಕಿಲ್ಲ?
ಬನ್ನಿ ಒಂದ್ ನಿಮಿಷ, ಈಗ ಒಂದ್ ನಿಮಿಷ ನಂತ ಬನ್ನಿ, ನಾನು ಓದಿ ಬರ್ತೀನಿ.
ರೂಲ್ಸ್ ಇಲ್ಲ. ಹ್ಮ್ ಹಾ ಗುರು, ಇದನ್ನ ನಾನು ನಾನು ಹೇಳ್ ನಾನು ಹೇಳೋದನ್ನ ಕೇಳಿ.
ಅವ್ನ್ ಕಾಸು ಕೊಡ್ದೆ ನಾನು ಆಚೆ ಕಳ್ಸ್ಬಿಟ್ರೆ ಕಾರ ಇಲ್ಲೇ ನಾನು ಡ್ರೈವರ್ ಕೊಡ್ಸಿದ್ದೀನಿ, ಬಿಟ್ಬಿಡ್ತೀನಿ ಅಣ್ಣ.
ಬಾತ್ರೂಮ್ಗೆ ಹೋದ್ರೆ ಐದು ರೂಪಾಯಿ ಕೊಡಬೇಕು, ಸರಿನಾ? ಟಾಯ್ಲೆಟ್ಗೆ ಹೋದ್ರೆ ಕೊಡಂಗಿಲ್ಲ, ಅರ್ಥ ಆಯ್ತಾ?
ನೀವ್ ಹೇಳಿದ್ ನಂಗೆ ಅರ್ಥ ಆಯ್ತಣ್ಣ. ನಾನ್ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊತೀನಿ ಒಂದೇ ಒಂದು ಅಣ್ಣ.
ರೂಲ್ಸ್ ಇರೋದು. ಅದಕ್ಕೋಸ್ಕರ ಅಲ್ಲಿ ಅಲ್ಲಿ ಇನ್ನೂ ಹೇಳಿ,
ಅಣ್ಣ ಅದನ್ನೇ ಅವ್ರಿಗೆ ಹೇಳ್ತಾ ಇದೀನಿ ಅಣ್ಣ. ಈಗ ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಕಾಸು ಕೊಡೋ ಅಂತ ಹೇಳ್ತಾರಲ್ಲ, ಫ್ರೀಯಾಗಿ ಕಳಿಸ್ಬಿಟ್ರೆ ಉಯ್ ಅಣ್ಣ ಒಂದ್ ನಿಮಿಷ ತಪ್ಪ ಅಣ್ಣ, ಒಂದ್ ನಿಮಿಷ ಅಣ್ಣ.
ಅಲ್ಲಿ ಹೇಳಿ. ಈಗ ಸಾರ್ವಜನಿಕರು ಓಡಾಡೋ ಜಾಗದಲ್ಲಿ ನೀವು ಹೆಂಗ್ ಉಯ್ದಿರಿ ಅಲ್ಲಿ? ನೀವು ಅಲ್ಲಿ ಹೆಂಗ್ ಉಯ್ದಿರಿ? ಅಲ್ಲಿ ಅಲ್ಲಿ ಕ್ಷಮೆ ಕೇಳಿ.
ಕೇಳ್ದಲ್ಲ ಇನ್ನೇನು ಸಾವಿರ ಸರಿ ಕೇಳ್ತಾರೆ ಗುರು, ಕೇಳ್ದ್ನಲ್ಲ ಗುರು ಅದ್ನೇಯ ಗುರು, ಅದಕ್ಕೆ ತಪ್ಪಾಯ್ತು ಅಂತ ಕೇಳ್ದಲ್ಲ ನಾನು.
ಅದಕ್ಕೆ ಸಾವಿರ ರೂಪಾಯಿ ಬಿಲ್ ಹಾಕಿರೋದು. ಸಾವಿರ ಸತಿ ಹೇಳ್ಬೇಕು.
ಈಗ ತಪ್ಪ, ಈಗ ಇವ್ರೇನ್ ಮಾಡ್ದೆ ಪಬ್ಲಿಕ್ ಅಲ್ಲಿ ತಪ್ಪು ಮಾಡ್ದೆ ಗೊತ್ತಿಲ್ಲ ಓದಿದೀನಿ.
ಅಲ್ಲಿ Somashekar, mister Somashekar, what is your education?
hmm ಇಲ್ಲ ಓದಿಲ್ಲ, ಮೂರನೇ ಕ್ಲಾಸು.
Do you have a sense? You have don't sense?
ನೀನ್ ಇಂಗ್ಲೀಷಲ್ಲಿ ಮಾತಾಡ, ಕನ್ನಡ ಮಾತಾಡಪ್ಪ.
Kannada ಆ ನೋಡಿ ಇದು, ಆ ನಮ್ ಕನ್ನಡ.
ಅಲ್ಲ ಹಾಯ್ ಗೊತ್ತಿಲ್ಲ ಗೊತ್ತಿಲ್ಲ ನನ್ಗೆ, ತಪ್ಪು ಮಾಡಿದೀನಿ, ನೆಕ್ಸ್ಟ್ ಯಾರೋ ತಪ್ಪು ಮಾಡಬೇಡಿ.
ಹಾಯ್ ಮಾಡೋ, ಒಂದು ಒಂದು ಹಾಯ್ ಮಾಡು. ಯಾರು ಮಾಡಬಾರ್ದು, ತಪ್ಪಾಯ್ತು. ಹಾ, ಇದು ಬಿಲ್ ಕೊಡಿ, ನನಗೆ ಬಿಲ್ ಕೊಡಿ, ನೀವು ನೀವು ನನಗೆ ಬಿಲ್ ಕೊಡಿ.
ಹಾ ನನ್ನ ಹತ್ರ ಕಾಸಿಲ್ಲ ಅಣ್ಣ, ನನ್ನ ಹತ್ರ ಕಾಸು. ಹಾಂ ಸರಿ,
ಹಾ ಹಾ ನೋಡಿ, ನಾನು ಕಟ್ತೀನಿ ಇದೆಲ್ಲ. ಒಂದು ಹಾಯ್ ಮಾಡಿ, ಒಂದು ಹಾಯ್ ಮಾಡಿ.
ಕಟ್ಟಾಕ ಯಾಕೆ ಹೋದೆ ಅಣ್ಣ, ತಪ್ಪಾಗದೆ. ಹಾ ಅಲ್ಲ ಒಂದು ಇನ್ನೊಂದು ಬನ್ನಿ, ಈಗ ಇರಲ್ವಾ ಪಬ್ಲಿಕ್ ಟೈಲ್ ಒಯ್ಯಂಗಿಲ್ಲ ಅಂತ ನಿಮ್ ನಂಬರ್ ಕೊಡಿ ದಯವಿಟ್ಟು, ಮಿಸ್ ಕಾಲ್ ಹಾಕಿ.
ಓಕೆ, ಬಾಯ್. ಹಾಂ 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 seven zero one nine three seven eight three eight seven.
ಹಾ ಒಂದು ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಈಗ ಆಗ್ತದಲ್ವಾ, ಯಾವುದೇ ಪಬ್ಲಿಕ್ ಟಾಯ್ಲೆಟ್ ಬೋಳಿ ಮಕ್ಕಳ ಒಂದ್ ರೂಪಾಯಿ ದುಡ್ಡಿದ್ರೆ ಆಚೆ ಕಳ್ಸಕ್ಕಿಲ್ಲ ಅಣ್ಣ, ಯಾವ ಬೋಳಿ ಮಕ್ಕಳು ಅಣ್ಣ.
ಹಾಂ ನೋಡಿ, ಹಾಂ ನನ್ ನನಗೆ ಫೋನ್ ಮಾಡಿ, ಫೋನ್ ಮಾಡಿ ನನಗೆ.
ಹೌದಣ್ಣ, ಹೌದು.
ಕನ್ನಡ ಬರುತ್ತಾ?
ಹ್ಞೂ ಸರ್, ಬರುತ್ತೆ
ಓದು. ಅವನು ಕಾಣಿಸ್ತಾ ಇಲ್ಲ, ಸ್ವಲ್ಪ ಡೌನ್ ಮಾಡಪ್ಪ.
ಸರ್. ಅದಿರಲಿ ಸರ್.
ಈ ಕಡೆ ತಿರ್ಗಮ್ಮ, ಓದು.
ಹ್ಞೂ ಸರ್, ಬರುತ್ತೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ.
ಹಾ, ಆಮೇಲೆ ಇಲ್ಲೇನು ಇರೋದು? ಇದೇನು?
ಹ್ಞೂ ಸರ್, ಅದಿರಲಿ ಸರ್. ಅರ್ಧ ಗಂಟೆಯಿಂದ ಚೆಕ್ ಮಾಡಿ ಚೆಕ್ ಮಾಡಿಬಿಟ್ಟೆ ಬಂದಿರೋದು. ಪಬ್ಲಿಕ್ ಟಾಯ್ಲೆಟ್ ಎಲ್ಲೈತೆ ಸರ್ ಇಲ್ಲಿ?
What is this? ನೀವೇ ತಾನೇ ಕಟ್ಟಿದ್ದು? ಇಲ್ಲಿಲ್ವಾ ಮುಂದ್ಗಡೆ ಅಲ್ಲಿ ಲೆಫ್ಟ್ ಅಲ್ಲಿ ಹೇಳಿ ಅವನಿಗೆ.
ಎಲ್ಲಿ?
This is too much. ನಿನ್ನ ಹೆಸರೇನಪ್ಪ?
ಜುನೇದ್.
ಜುನೇದ್. ನೋಡಪ್ಪ, ನೀನ್ ಇವಾಗ ಓಪನ್ ಪ್ಲೇಸಲ್ಲಿ ಟಾಯ್ಲೆಟ್ ಓದಿದ್ಯಾ, ಉಯ್ದಿದ್ಯಾ, ನಿನಗೆ ದಂಡ.
ಸರ್, ಇಲ್ಲಿ ಎಲ್ಲ ಹಾಕಿದ್ದಾರೆ ಸರ್, ಇಲ್ಲಿ
ಜುನೇದ್, ಇದೇನಿದು?
ಇಲ್ಲಿ ಎಲ್ಲ ಹಾಕಿದ್ದಾರೆ ಸರ್ ನೋಡಿ.
ಅಲ್ಲೇನದು? ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡು. ಜುನೇದು ಸ್ವಚ್ಛವಾಗಿದ್ದ ದೇಶನ ತಿಪ್ಪೆಗುಂಡಿ ಮಾಡಿ
ಅದಲ್ಲ ಸರ್, ಇರಲಿ. ಅಲ್ಲಿ ಅಲ್ಲೂ ಊಟ ಊಟ
ಎಲ್ಲ ಅವ್ರಿಗೂ ಹಾಕ್ತೀರಿ. ನೀನ್ ನನಗೆ ಹೇಳ್ಬೇಡ ಬಿಸ್ನೆಸ್ಸು, ಆಮೇಲೆ ರೂಲ್ಸು, ಮತ್ತೆ ನೀನ್ ನನಗೇನ ಹೇಳ್ಬೇಡ, ನನ್ನ ಕೆಲಸ ನಾ ಮಾಡ್ತೀನಿ. ಹಾ, ಹಿಡಿ ಇದು, ಹಿಡಿ. ಒಂದು ಯಾವ್ದಾ?
ಯಾವ್ದು ಸರ್ ಬಿಲ್ ಇದು? ಇದೇ ಯಾವ ಎಲ್ಲಿ ಎಲ್ಲಿಂದ ಬಂದಿರೋದು ಇದು?
ಇದೇನಿದು? ಏನಿದು? ಯಾಕೆ ಯಾಕೆ ಹಿಂಗ್ ನಡೀತದೆ? ಎಣ್ಣೆ ಗಿಣ್ಣೆ ಹೊಡಿತೀಯಾ? ಎಣ್ಣೆ ಗಿಣ್ಣೆ ಹೊಡಿತೀಯಾ? ಯಾಕೆ ಕೈಯೆಲ್ಲ ಏನು ಹಂಗ್ ನಡೀತದೆ?
ಅದಿರಲಿ, ಇದು ಯಾವ್ದು ಬಿಲ್ ಇದು? ಇದು ಮಿಷಿನ್ ಮೂವಾರ ಯಾವ ಗೌರ್ಮೆಂಟ್ ಬಿಲ್ ಅದು.
ಯಾರು ಇವನು ನಮಗೆ ರೂಲ್ಸ್ಗಳು ಹೇಳ್ತಾನೆ.
ಸರ್ ನಿಮ್ಗೆ ಕೇಳ್ತಾವನಲ್ಲ ಸರ್ ಇವನು.
ಇದು ಇದೆಲ್ಲ ನಾವೇನು ಏನಕ್ಕೆ ಬಂದಿರೋದು?
ಎಲ್ಲಿ I D I D card ತೋರಿಸಿ.
I D card ನೀನು ಯಾರು ನನ್ನ ಹತ್ರ I D card ಕೇಳೋಕ್ಕೆ?
ನಾ
ಏಯ್ ಒಬ್ಬ ಪೊಲೀಸ್ ಕರ್ಸ್ರಿ ಕರ್ಸ್ರಿ.
ಹಾಂ ಕರೀರಿ.
ಇನ್ನು ಇವನು ಇನ್ನೂ ಜಾಸ್ತಿ ಮಾತಾಡ್ತಾನೆ ಇವನು, ಇನ್ನು ಇನ್ನೂ ಜಾಸ್ತಿ ಮಾತಾಡ್.
ಇದು I D card ತೋರಿಸಿ ನೀವು. ಎಲ್ಲಿ I D card ತೋರಿಸಿ.
ಏಯ್ ನನ್ ಮುಟ್ಟೋಗೆಲ್ಲ ಇಟ್ಕೋಬಾರ್ದು, ನಾನು ಆಫೀಸರ್, ಖಡಕ್ ಆಫೀಸರ್ ನಾನು.
ಕಾರ್ಡ್
ಹಿಂಗೆ ಮಾತಾಡ್ತಾನೆ ಪಾಲಿಕೆ. ಇವ್ ನನಗೆ ಐ ಡಿಗಳು ಕೇಳ್ತಾವನೆ. ಏನಾಗ್ತಾ ಇದ್ಯಾ ಬಾಯಲ್ಲಿ? ಏನದು ವಿಮಲ್ ಹಾಕಿದ್ರೆ ನಡಿ. ಜಾಸ್ತಿ ಮಾತಾಡ್ತಾನೆ ಇದ್ದಾನೆ ಇವನು, ನನಗೆ ರೂಲ್ಸ್ಗಳು ಕೇಳ್ತಾವನೆ ಇವನು.
ಏ ಏನ್ ನಗೀತದೆ ಯಾಕೆ?
ಯಾಕೆ ನೀನ್ ಮಾತಾಡ್ತಾ ಇರು, ನಾನು ನಿನ್ ಬಿಲ್ ಹಾಕ್ತಾನೆ ಇರ್ತೀನಿ.
ಯಾಕೆ ಯಾಕಂದ್ರೆ ಹ್ಞೂ ಹಾಕಿ. ಈ ಥರ ಎಷ್ಟು ಬೇಕು ನಿಮ್ಮ ಕಾಪಿ? ಇಲ್ಲೇ ಜೆರಾಕ್ಸ್ ಅಂಗಡಿಯಲ್ಲಿ ತೆಗ್ದು ಕೊಡ್ತೀನಿ ನಾನೇ.
ಏ ಇವನಿಗೆ ಬಿ ಬಿ ಎಂ ಪಿ ಆಫೀಸಿಗೆ ಕರ್ಕೊಂಡು ಹೋಗೋ ನಡಿ.
ಹಲೋ ಸರ್,
ಹತ್ತ ಹತ್ತಲೆ ಸಾವಿರ ರೂಪಾಯಿ ಹತ್ತಲೆ. ಸಲ ಮುಂದೆ ಹೋಗು.
ಏಯ್ ಇರೋ
ಇರೋ ನಿಮಿಷ
ಏಯ್ ಏನೋ ಅವಾಜ್ ಆಗ್ತೀಯಾ?
ಯಾರ್ದ ಬೈಕು? ಇಲ್ಲ
ಏಯ್ ಏನೋ ಅವಾಜ್ ಆಗ್ತೀಯಾ?
ಏನ್ ಅವಾಜು?
ಬಿ ಬಿ ಎಂ ಪಿ ಅವನಿಗೆ ಅವಾಜ್ ಆಗ್ತಾನೆ.
ಏಯ್ ಕರ್ಸೋ.
ಬರ್ರಿ ಇಲ್ಲಿ, ಬಿ ಬಿ ಎಂ ಪಿ ಅವ್ರಿಗೆ ಅವಾಜ್. ಏ ಸ್ಟೇಷನ್ ಫೋನ್ ಮಾಡ ಇಲ್ಲಿ.
ಏಯ್ ಫೋನ್ ಮಾಡು. ಏನ್ ಮಾತಾಡೋ? ಇಲ್ಲಿ ಪ್ರ್ಯಾಂಕ್ ಮಾಡ್ತಾ ಇದೀಯ ನೀನು?
ಸರ್ ಇದು ಮಾಡಿ ಸರ್ ನೀವು.
ಏನ್ ಗೋಲ್ಡು ನನ್ ಮಗನ ನಾನು ನಿಮ್ ತರ?
ಹೆಂಗ್ ಗೊತ್ತಾಯ್ತು ನಿನಗೆ?
ಏಯ್
ನಿನ್ಗೆ
ನಂಗೆ ಗೊತ್ತಾಯ್ತು ಅವಾಗ್ಲೇ.
ಹೆಂಗ್ ಗೊತ್ತಾಯ್ತ್ಲೆ?
ಕ್ಯಾಮ್ರಾ ಕ್ಯಾಮ್ರಾ ನೋಡ್ಬಿಡ್ತಾನೆ ರೈಸ್ ಆಗಿದ್ವಿ.
ಅಲ್ಲೇ
ಹೆಂಗ್ ಗೊತ್ತಾಯ್ತು ನಿನಗೆ ಪ್ರ್ಯಾಂಕ್ ಮಾಡ್ತಾ ಇದೀರಂತ?
ಅರ್ಧ ಗಂಟೆ ಏ ಇಷ್ಟ ಬೆಂಗಳೂರಲ್ಲಿ ಇರೋದು,
ಏನು ಬಿಲ್ ಹಾಕ್ತೀನಿ.
ಬೆಂಗಳೂರಲ್ಲಿ ಇರೋದು
ಹಲೋ ಚಾನಲ್ ಇರೋದು ಒಂದು ಹಾಯ್ ಮಾಡು.
ಅದು
ಗೌರ್ಮೆಂಟ್ ಅವ್ರಿಗೆ ನಾವು ಮನವಿ ಮಾಡ್ತಾ ಇದೀರಿ, ಹತ್ತತ್ರ ಒಂದು ಕಿಲೋಮೀಟರ್ಗೆ ಒಂದು ಎರಡೆರಡು ಇರಬೇಕು.
ಇಲ್ಲ ಇಲ್ಲಿ ಯಾವ್ದು ಇಲ್ಲ.
ಪಬ್ಲಿಕ್ ಟಾಯ್ಲೆಟ್ ಇರಲ್ಲ ನೋಡಿ, ಈ ಥರ ಎಲ್ಲ ಮಾಡ್ಬಿಟ್ಟು ಹೋಗ್ತಾರೆ ಅಲ್ವಣ? ನೀವು ಉಯ್ದ್ರಿ ತಾನೆ? ನೋಡಿ ಇವರು ಉಯ್ದ್ರು. ಬನ್ನಿ, ನಿಮ್ಮ ಹೆಸರು ಹಾಕಿ. ಸಾವಿರ ರೂಪಾಯಿ ದಂಡ ಉಯ್ದ್ರಲ್ಲ. ಸೊ ಅದಕ್ಕೆ ನೀವೆಲ್ಲ
ಗೊತ್ತಾಯ್ತು ನನ್ಗೆ ಅದ್ ಬಿಲ್ ನೋಡಿದ ತಕ್ಷಣ ನಾವು ಬೆಂಗಳೂರಲ್ಲೇ ಇರೋದು.
ನೀವು ಹೋಗ್ತೀರಾ ಸರ್? ಸರ್ ನೀವು ಹೋಗ್ತೀರಾ? ಬಿಲ್ ಹಾಕ್ತೀನಿ ಇಷ್ಟು ದೊಡ್ಡದು.
ಇಲ್ಲ ನಿಮ್.
ಕನ್ನಡ ಓದಕ್ ಬರುತ್ತಾ? ಓದಿ. ಈ ಕಡೆ ಪಾಪ.
ಅದಕ್ಕೆ
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇಲ್ಲಿ ಮೂರ್ತ ವಿಸರ್ಜನೆ ಮಾಡಿದರೆ ಸಾವಿರ ರೂಪಾಯಿ ದಂಡ.
ದಂಡ.
ನಿಮ್ಮ ಹೆಸರು ಹೇಳಿ.
ಮಣಿ ಕುಮಾರ್.
ಹಾ, ಸ್ವಲ್ಪ ಜೋರಾಗಿ ಮಾತಾಡ್ಬೇಕು. ಯಾಕೆ ಇವತ್ತು ಯಾರು ಮಾತಾಡ್ತಾನೆ ಇಲ್ಲ?
ಮೋಹಿನಿ ಕುಮಾರ್.
ಮೋಹಿನಿ ಕುಮಾರ್, ಮಣಿ, ಮಣಿ ಅವರೇ ಎಲ್ಲಿರೋದು?
ಮಣಿ ಮಣಿ. ನಾವಿಲ್ಲೇ ಇರೋದು ಬೇಗೂರಲ್ಲಿ.
ಹಾ, ಮಣಿ.
ಬೇಗೂರು ಬೇಗೂರು.
ಕೊಡಿ.
ಅಣ್ಣ, ನನ್ನ ಹತ್ರ ಇವಾಗ ಅಷ್ಟು ಕ್ಯಾಶ್ ಇಲ್ಲ.
ಇಲ್ಲ ಇಲ್ಲ ಮಣಿ ಅವರೇ, what is this?
ನನ್ನ ಹತ್ರ ಅಷ್ಟಕ್ಕೆ ನಾ ಬೆಳಗ್ಗೆಯಿಂದ ಮುನ್ನೂರು ರೂಪಾಯಿ ಕ್ಯಾಶ್.
ನೀವು ಈ ಥರ ಮಿಸ್ಟರ್ ಮಣಿ, ನಾವು ಹೇಳೋದನ್ನ ಕೇಳಿ.
ಸರಿ ಆಯ್ತು ಅಣ್ಣ.
ಪಬ್ಲಿಕ್ ಟಾಯ್ಲೆಟ್ ಇದೆ, ನಿಮ್ಮ
ಓಕೆ ಸರ್.
ಬನ್ನಿ ಪಾಪ, ಇಲ್ಲಿ
ಹತ್ರ ಆಟೋನೂ ಇದೆ.
ಹೌದು ಸರ್, ಅದೇ ಸರ್, ಆಟೋನೇ ಇತ್ತು, ಅಲ್ಲಿಂದ ಬಂದೆ, ಯಾವುದು ಸಿಕ್ಕಿಲ್ಲ.
ಹಾ, ಈ ತರ ನೀವು ಅರ್ಥ ಮಾಡ್ಕೊಳ್ಳಿ. ಈ ತರ ಎಲ್ಲ ನೀವು ಓಪನ್ ಪ್ಲೇಸ್ ಅಲ್ಲಿ ಟಾಯ್ಲೆಟ್ ಮಾಡೋ ಹಾಗಿಲ್ಲ ತಾನೆ?
ಓಕೆ, ಗೊತ್ತು ಸರ್.
ಹಾ, ಮಾಡಬಾರ್ದು ತಾನೆ, ತಪ್ಪು ತಾನೆ?
ಹೌದು.
ನೀವು ಹೇಗ್ ಮಾಡ್ಬಿಟ್ರಿ ಮಿಸ್ಟರ್ ಮಣಿ ಅವರೇ?
ಇಲ್ಲ ಸರ್, ಫುಲ್ ಅರ್ಜೆಂಟ್.
ಯಾವ ರೀತಿ ನೀವು ಮಾಡಕ್ಕೆ ನೀವು ಧೈರ್ಯ ಮಾಡಿದ್ರಿ? ಈ ತರ ನಾನು ಓಪನ್ ಪ್ಲೇಸ್ ಅಲ್ಲಿ ಮಾಡ್ಬಿಟ್ರೆ ರೋಗಗಳು ಹಣ್ಕೊಳಲ್ವಾ?
ಧೈರ್ಯ ಅಂತ ಏನಿಲ್ಲ.
ನೋಡಿ ಎಷ್ಟು ಅಪಾರ್ಟ್ಮೆಂಟ್ಗಳಿದೆ, ಮನೆಗಳಿದೆ ಅಲ್ವಾ?
ಹೌದು.
ಮಣಿಯವರೇ, ತಪ್ಪು ತಾನೆ ಮಣಿಯವರೇ?
ತಪ್ಪು ಸರ್.
ಹಾ, ಅದಕ್ಕೆ ನೀವು ಕ್ಷಮೆ ಕೇಳಿ ಕೇಳಿ.
ಸರ್ ಕೇಳ್ತೀನಿ. ಓಕೆ.
ಏಳು ಕೋಟಿ ಜನರು ತರ ನಾನು ಮಾಡಲ್ಲ, ಇನ್ಮೇಲೆ ನಾನು ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಮಾಡ್ತೀನಿ ಹೇಳಿ,
ಓಕೆ, ಇನ್ಮೇಲೆ ಯಾವತ್ತೂ ಈ ಥರ ಮಾಡಲ್ಲ. ಪಬ್ಲಿಕ್ ಟಾಯ್ಲೆಟಲ್ಲಿ ಹುಡ್ಕೊಂಡು ಹೋಗಿ ಅಲ್ಲೇ ಮಾಡ್ತೀನಿ.
ಅಲ್ಲೇ ಮಾಡ್ತೀನಿ.
ಹೌದು.
ಹಾ, ಆಮೇಲೆ ಇನ್ನೊಂದು, ಅಲ್ಲಿ ಪಬ್ಲಿಕ್ ಟಾಯ್ಲೆಟ್ ಹೋದ್ರೆ ನೀವು ಟಾಯ್ಲೆಟ್ಗೆ ಕಾಸು ಕೊಡೋ ಹಾಗಿಲ್ಲ, ರೂಲ್ಸ್ ಇದೆ.
ಹೌದು.
ನಮ್ಗೆ ಜನಗಳಿಗೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಹೌದು.
ಹಾ, ಆಯ್ತಾ? ಇನ್ಮೇಲೆ ನೀವು ಅಲ್ಲಿ ಹೋದ್ರೆ ಕಾಸು ಕೊಡೋ ಹಾಗಿಲ್ಲ.
ಓಕೆ.
ಅವ್ರು ಯಾರ ಕೇಳಿದ್ರೆ ಉಗಿರಿ ಕ್ಯಾಕರ್ಸ್ ಮಗುಗ ಅವನಿಗೆ, ಪಬ್ಲಿಕ್ ಟಾಯ್ಲೆಟ್ಗೆ ಕಾಸು ಕೊಡೋ ಹಾಗಿಲ್ಲ, ನೀನು ಹೆಂಗೆ ಕೇಳ್ತೀಯೋ ಅಂತ. ಬಾತ್ರೂಮ್ ಹೋದ್ರೇನೆ ಕೊಡ್ಬೇಕಷ್ಟೇ, ಸರಿನಾ?
ಓಕೆ.
ಓಕೆ, ಇನ್ಮೇಲೆ ಎಲ್ಲೂ ಉಯ್ಬೇಡಿ. ಹಾ, ಅದು ನಮ್ಗೆ ಕೊಟ್ಬಿಡಿ. ಹಾ, ನಮಗೆ ನಾವು ಸಾವಿರ ರೂಪಾಯಿ ನಿಮ್ಗೆ ಕೊಡ್ತೀವಿ ಯಾವಾಗ ನಾನು ಸಿಕ್ಕಿದ್ರೆ.
ಕರೆಕ್ಟು. ಈಗ ನೀವು ಹೇಳ್ತಾ ಇದ್ದೀರಲ್ವಾ?
ಫೋನ್ ಮಾಡಿ ನನಗೆ, ಫೋನ್ ಮಾಡಿ.
ಫೋನ್ ಮಾಡಿ ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ ಇಲ್ಲಿ.
ಒಂದ್ ನಿಮಿಷ ಫೋನ್ ನಂಬರ್ ಕೊಡಿ, ಫೋನ್ ಮಾಡ್ತೀನಿ ನಿಮ್ಗೆ.
ಹಾ, ಎಪ್ಪತ್ತು ನೂರ ತೊಂಬತ್ತೆಂಟು ಎಪ್ಪತ್ತೆಂಟು ಎಂಬತ್ತೆರಡು ಅಕ್ಕಪಕ್ಕ ಎಂಬತ್ತೆರಡು
ಹಾಂ ಹ್ಞೂ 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 ಅಣ್ಣ
ಸೊನ್ನೆ ಸೊನ್ನೆ ಲಾಸ್ಟಲ್ಲಿ.
ಅಕ್ಕಪಕ್ಕ ಎಂಬತ್ತೆರಡು.
ಹೊಡೆಯೋಣ ನಂಗೆ ನೀನು
ಅದೇ ನನಗೆ ನಾವು ನೋಡಿ ಬೇರೆಯವ್ರ ಮೊಬೈಲ್ ಮುಟ್ಟಂಗಿಲ್ಲ. ಮುಟ್ಟಿ ಹೊಡ್ರಿ.
ನೀನು ಎಪ್ಪತ್ತೆಂಟು ಎಂಬತ್ತೆರಡು
ಎಪ್ಪತ್ತೆಂಟು ಎಂಬತ್ತೆರಡು ಅಕ್ಕಪಕ್ಕ ಡಬಲ್ ತ್ರೀ ಅಕ್ಕಪಕ್ಕ.
ಅಕ್ಕ ಅಕ್ಕಪಕ್ಕ ಬೇಡ, ಕರೆಕ್ಟಾಗಿ ಹೇಳೋಣ. ಅಕ್ಕಪಕ್ಕ ಬೇಡ, ಕರೆಕ್ಟಾಗಿ ಹೇಳೋಣ. ಡಬಲ್ ತ್ರೀನಾ ನಂಬರ್ ಕೊಡು ಗುರು, ನಿಮ್ಮ ಬಿ ಬಿ ಎಂ ಬಿದ ಹುಚ್ಚ ಒಯ್ಬೇಕಲ್ಲ ಗುರು.
ಬೇಡ ಬಿಡೋಣ, ಬೇಡ ಬಿಡೋಣ, ಹೋಗು. ನಾವು ನಾವು
ಅಲ್ಲ
ಅದು ನಮ್ಮ ಪ್ರೋಗ್ರಾಮು.
ಅಲ್ಲ, ನಿಮ್ ಪ್ರೋಗ್ರಾಮ್ ಇರ್ಲಿ, ಮತ್ತೆ ನಿನ್ ಯಾವ್ದ್ರಲ್ಲಿ ನೀವು ಪ್ರೋಗ್ರಾಮ್ ಮಾಡ್ಕೊಂಡು ನೀನ್ ಇದ್ರಲ್ಲಿ ಮಾಡ್ಬೇಕು.
ಬಿ ಬಿ ಎಂ ಪಿ ಅವರು, ಇವರು ಯಾರು ನಮ್ಮ ಇವ್ರು ಇದಾರಲ್ಲ, ಯಾರವರು, ಸಚಿನಾನಂದ್ ಅವರು, ಅವ್ರನ್ನ ಕರ್ಸ್ಬಿಟ್ಟು ಏನಿರೋದು ಈ ಕಡೆ ಎಲ್ಲ ಕ್ಲೀನ್ ಮಾಡ್ಬೇಕು ಫಸ್ಟು.
ಬಿ ಬಿ ಎಂ ಪಿ ಮಾಡೋ, ಓದಿರೋದು ಇರಲ್ಲ. ಒಂದೇನು ಗೊತ್ತಾ ಗುರು, ಈಗ ಇಷ್ಟು ಕಂಡೀಷನ್ ಆಗ್ತಾ ಇದಲ್ವಾ, ಆ ವಿಡಿಯೋ ಮಾಡ್ತಾ ಇದ್ದೀರ, ಒಂದ್ ನಿಮಿಷ ವಿಡಿಯೋ ಮಾಡ್ತಾ ಇದೀಲ್ವಾ, ಒಂದ್ ನಿಮಿಷ ನಾನ್ ಹೇಳೋದ್ ಕೇಳೋ, ವಿಡಿಯೋ ಮಾಡ್ತಾ ಇದೀಲ್ವಾ, ವಿಡಿಯೋ ಮಾಡ್ತಾರೆ ಪಬ್ಲಿಕ್ ಟಾಯ್ಲೆಟ್ಗಳಲ್ಲಿ ಏನಕ್ಕೆ ಕಾಸು ಕೊಡ್ತಾ ಇದೀರಾ?
ಆಮೇಲೆ ಇಲ್ಲಿ ಒಂದು ನಿಮಿಷ ಲೈನಲ್ಲಿ ರೀ, ಒಂದೇ ಲೈನಲ್ಲಿ ಒಂದು ನಿಮಿಷ ಲೈನಲ್ಲಿ ರೀ. ದೊಡ್ಡ ದೊಡ್ಡವ್ರಿಗೆ ನೀವು ಉಯ್ದ್ರಾ? ಎಲ್ಲಾದ್ರೂ ಉಯ್ದ್ರಾ?
ಓದಿದೀವಿ ಅಣ್ಣ, ಇದು ಫಸ್ಟ್ ಟೈಮ್ ಅಲ್ಲ.
ಹಾಂ ಹಾಂ.
ನಾವು ಇನ್ನೊಂದೇನು ಗೊತ್ತಾ, ಯಾವ ಯೋಧರು ಬಂದು ಕೇಳಿಲ್ಲ ಹುಚ್ಚ ಓದಿರೋದಕ್ಕೆ. ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಉಯ್ಬಾರ್ದು ಅಂತ ಹೇಳ್ತಾರಲ್ಲ, ಪಬ್ಲಿಕ್ ಟಾಯ್ಲೆಟ್ ಕಾಸು ಹೆಂಗ್ ಇದ್ ಮಾಡ್ತಾನ?
ಇಲ್ಲಿ ಹಲೋ,
ಹೋಯ್ತಾರ ಇಲ್ಲಿ ಇವತ್ತೇ ಬಂದಿದ್ದೀರಾ ನೀವು?
ಕೋರಮಂಗಲದಲ್ಲಿ, ಹಾ ಕೋರಮಂಗಲದಲ್ಲಿ ಐದು ರೂಪಾಯಿ ಹುಚ್ಚ ಇಸ್ಕೊತಾನೆ,
ನೀನು ಒಂದಿಬ್ರು ಫೋನ್ ಮಾಡಿ ಬೇಗ.
ಐದು ರೂಪಾಯಿ ಇಸ್ಕೊತಾನೆಪ್ಪ. ಇವಾಗ ಕೇಳೋ ಪಬ್ಲಿಕ್ ಉಯ್ಬಾರ್ದು, ಕರೆಕ್ಟು, ಅದನ್ನ
ಕರೆಕ್ಟು.
ಸೋಮ್ಲಿಂಗ ಅವರೇ, ಸೋಮ್ಲಿಂಗ ಅದಾನೆ ನೀವು.
ಒಪ್ಕೋತೀನಿ.
ಸೋಮಲಿಂಗ.
ಯಾವ್ದೋ ಒಂದು ಗುರು ನಾನು ಹೇಳ್ಕೊಂಡು ಈಗ ನಿಂತ ನಾನು ಕೇಳ್ದೆ, ಈಗ ನಾನು ಹೇಳ್ತೀನಿ ಉತ್ತರ ಕೊಡ್ಬೇಕು, ಸುಮ್ನೆ ಅಲ್ಲ,
ಹೌದು
ಕೊಡೋಣ.
ಸುಮ್ನೆ ಅಲ್ಲ. ನೀವು ಈಗ ನೀವು ಯಾವ್ದೋ ವಿಡಿಯೋ ಮಾಡ್ಕೊಂಡ್ಬಿಡ್ತೀಯಾ ನಿಮ್ ತೇವಲ್ಗೆ, ನೀನು ನಿಮ್ ತೇವಲ್ ನೀನು ವಿಡಿಯೋ ಮಾಡ್ಕೊಂಡ್ಬಿಟ್ಟು ಈಗ ನೆಕ್ಸ್ಟ್ ಪಬ್ಲಿಕ್ ಟಾಯ್ಲೆಟ್ ನೀನ್ ಕೊಡ್ತೀಯ ಕಾಸು?
ಹೌದು ಹೌದು. ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಯಾರ ಅವನು ಉಯ್ಯೋನು?
ಬಾ ಪಬ್ಲಿಕ್ ಕಾಸು ಕಟ್.
ಫೈನ್ ಹಾಕ್ರಿ ಅವನ್ಗೆ, ಫೈನ್ ಹಾಕ್ರಿ ಇನ್ನೊಂದು.
ಆ ಯಾರಿಗೆ ಏ ನೀನ್ ಸಾವಿರ ಹಾಕ, ನಂದು ಕಟ್ಟಲ್ಲ ಕಣ, ಕಟ್ಟಕ್ಕೆ ದುಡ್ಡು ಒಂದು ರೂಪಾಯಿ.
ಈಗ ಫೈನ್ ಹಾಕಿ ಹಾಕು.
ಹಾ ಯಾರೋ ಬತ್ತು ಊದೆ
ಯಾಕಿಲ್ಲ ಮತ್ತೆ ಹೆಂಗ್ ಉಯ್ದು ಬಿಟ್ಟೆ? ಈ ಆಚೆ ಕಡೆ ಮೂಗಲ್ ಬರ್ತಾ ಇರೋ ಒಂದ್ ಕೂದ್ಲು ಹಿಂಗ್ ತೆಗೆದು ಬಿಡ್ತೀನಿ ಜೋರಾಗಿ.
ತೆಗಿ ಆಯ್ತು,
ಈ ಆಚೆ ಕಡೆ ಮೂಗಲ್ ಬರ್ತಾ ಇರೋ ಒಂದ್ ಕೂದ್ಲು ಹಿಂಗ್ ತೆಗೆದು ಬಿಡ್ತೀನಿ ಜೋರಾಗಿ.
ತೆಗಿ ಆಯ್ತು ನೋಡೋಣ, ತೆಗೆ ಬಾ ಬಾ ದೇವರ ಬಾಬಾ ವಿಡಿಯೋ ಮಾಡ್ಕೊಡು ಬಾರಪ್ಪ, ತೆಗೆ ಬಾ.
ಏ ಈ ಕಡೆಯಿಂದ ಬಂದ್ ತೆಗಿಯ, ಕಡಿಮೆ ಕಟ್ತಾನಿದ್ಯಾ
ಸೋಮ್ಲಿಂಗ ಅವರೇ.
ಅಲ್ಲ ಹೇಳತ್ತೇನಪ್ಪ, ನಾವು ಏನೋ ಪಬ್ಲಿಕ್ ಅಲ್ಲಿ ಊದಿದ್ವಿ ಅದಕ್ಕೆಲ್ಲ, ಅದಕ್ಕೆ ಕತೆಗೆ ನೋಡ್ರಿ ನೀನು.
ಈಗ? ಈಗ ಕೂಲ, ಈಗ ಕೂಲಾಗಿ, ಈಗ ಕೂಲಾಗಿರೋ, ಈಗ ಕೂಲಾಗಿರೋ.
ಹಾಕಪ್ಪ ಪೈನ ಕಟ್ಸಪ್ಪ. ಅಲ್ಲ ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಕೊಡ್ಬೇಡ ಕಾಸು ಅಂತೀಯಲ್ಲ, ಕೊಡದೇ ಇದ್ರೆ ಅವ್ನು ತೊಡಿದವ್ರು ಅವ್ನು ಕೇಕ್ ಇದ್ದಾನೆ ಕಡಿಕ ನಮ್ಗೆ.
ಮಂಡ್ಯ ಮಂಡ್ಯದ
ನೀವು ಫ್ರೀ ನೀನ್ ತೊಡಿತೀಯ ಪಬ್ಲಿಕ್ ಅಂತ ನಾನು
ಮಂಡ್ಯದ ಮಂಡ್ಯದ ಗಂಡು ಟುಟ್ಟು ಟೂರು ಟುಟ್ಟು ಟೂರು. ಇಲ್ಲಿ ನೋಡು, ಇಲ್ಲಿ ನೋಡೋಣ ಬಾಣ ಒಂದ್ ನಿಮಿಷ.
ಹೋಗ ಹೋಗಿ ಮನೆಗೆ ಹೋಗಿ, ಉಂಬುಟ್ ಮನೆಗೆ ಹೋಗು.
ಆಯ್ತು ಬಾಮಣ. ಏ ಬಾಣ, ಏ ಬಾಣ, ಏ
ಏ ಹೋಯ ಏ ಹೋಯ ಡ್ಯೂಟಿ ಇಲ್ಲ ಸಾಯ್ಕೊಂಡು
ಏ ಬಾಣ, ಏ ಬಾಣ ಅಣ್ಣ ಅಣ್ಣ
ಹೋಗ. ಏಯ್ ವಾ ಅನ್ಸ್ಕೊಂಡ್ಲೈ
ಹೇ ಅಣ್ಣ, ಬಾಣ ಇಲ್ಲೇ.
ಅಣ್ಣ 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 ಮಂಡ್ಯದ ಅಣ್ಣ, ಮಂಡ್ಯ ಅಣ್ಣ.
ಹೋಗ ಸುಮ್ಮನೆ ಪಿತ್ತ ನೆತ್ತಿಗೆಸ್ಬೇಡ ಮಾಡಕ್ಕೆ ಅದಲ್ಲ ಇಲ್ಲಿ
ಏ ಶೋ ಇಲ್ಲಪ್ಪ, ಬಿ ಬಿ ಎಂ ಪಿ ಏನ್ ಅನ್ಕೊಂಡ್ಬಿಟ್ಟಿದೆ ನಮ್ಮನ್ನ ನೀನು? ನಾ ಶೋ ಹೊಡಿತಾ ಇದ್ದೀರಾ?
ಬಿಡು. ಕೈ ಕೈ ಇದಾಗತ್ತೆ ಗುರು, ಮಾತು ಸಪ್ರೇಟು, ಕೆಲವ್ರ ಕೈ ಕಾಲು ಸೇಫ್ಟಿ ಅದೇನೇ ಆಗ್ಲಿ ಮಾತು ಮಾತು ಬೇಕಾದ್ರೆ ಆಡೋಣ, ಕೈ ಯಾರಿಗೂ ಇದಾಗಬಾರ್ದು.
ಏ ಕೈ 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 ಕುಯ್ಕೊಳ್ಳುತ್ತೆ. ಮಂಡ್ಯ ಮಂಡ್ಯ ಮಂಡ್ಯದವ್ರು ಅವರು. ಓಕೆ, ಹೌದು ಹೌದು,
ನೀನಾದ್ರೂ ಅಷ್ಟೇ ನಾನಾದ್ರೂ ಅಷ್ಟೇ, ತಿಳ್ಕೊಬಿಡೋದನ್ನ. ಕೈ ಎಫೆಕ್ಟ್ ಮಾಡೋದು ಅವು ಇದು ಮಾಡೋದು ಅವೆಲ್ಲ ಬೇಕಾದ್ರೆ ಒಂದ್ ಮಾತು ಸುಮ್ಮನೆ ಮಾತಾಡ್ಬಿಡೋಣ.
ಮಂಡ್ಯದವ್ರು ಅಂದ್ರೆ ಇದು. ಹೌದು ಹೌದು. ಈಗ ಒಂದ್ ಕೆಲಸ ಮಾಡ್ರಿ, ಈಗ ನಾವು ಏನೋ ಪಾಪ ನಮ್ಮ ಮಂಡ್ಯವ್ರಂತ ಬಿಟ್ರಿ, ಈಗ ಬೇರೆಯವ್ರನ್ನೆಲ್ಲ ಯಾರನ್ನು ಬಿಡ್ಬೇಡ್ರಿ, ಅರ್ಥ ಐತೇನ್ರಿ?
ಕೈ ಅವ್ನು ಕೊಡ್ತಾನೆ ನಿಂಗೆ ಮಂಡ್ಯದವ್ರು ಅಂತಲ್ಲ.
ಬೇರೆಯವ್ರನ್ನ ಯಾರನ್ನು ಬಿಡ್ಬೇಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಒಂದು ಲಕ್ಷ ಸಬ್ಸ್ಕ್ರೈಬರ್ ಮಾಡಿಕೊಡಿ ಪ್ಲೀಸ್. ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಶೇಕಡ ಎಂಬತ್ತ ಎರಡು ಪರ್ಸೆಂಟ್ ಜನ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮೇಲೆ ಏನಾದರೂ ಕೋಪ ಇದ್ದರೆ ನೀವು ಅದಕ್ಕೆ ಕೋಪ ಇದೆ ಅನಿಸುತ್ತೆ, ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ.
ಇಲ್ಲ ಇಲ್ಲ ಕೋಪ ಇಲ್ಲ, ವ್ಯೂಸ್ ಚೆನ್ನಾಗಿ ಹೋಗ್ತಾ ಇದೆ. ಆದರೆ ಯಾರಿಗೂ ಸಬ್ಸ್ಕ್ರೈಬ್ ಮಾಡಕ್ಕೆ ಬರ್ತಾ ಇಲ್ಲ ಅನ್ಸುತ್ತೆ. ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಒಂದು ಬಟನ್ ಬರುತ್ತೆ, ಅದನ್ನ ಒತ್ತಿ ನೋಟಿಫಿಕೇಶನ್ಸ್ಗೋಸ್ಕರ ಬೆಲ್ಲೈಕನ್ನು ಒತ್ಕೊಳ್ಳಿ. ಪ್ರತಿಯೊಂದು ಅಪ್ಡೇಟ್ಗೋಸ್ಕರ ನೋಟಿಫಿಕೇಶನ್ಸ್ಗೋಸ್ಕರ ಬೆಲ್ಲೈಕನ್ನು ಒತ್ಕೊಂಡು ನಮ್ಮ ವೀಡಿಯೋಸ್ನ ಆಲ್ಮೋಸ್ಟ್ ಬೇಗ, ಆದಷ್ಟು ಬೇಗ ನಮಗೆ ಒಂದು ಲಕ್ಷ ಮಾಡಿಕೊಡಿ. ಒಂದು ಡ್ರೀಮು, ಆ ಡ್ರೀಮ್ನ ಕಂಪ್ಲೀಟ್ ಮಾಡೋಕ್ಕೆ ಕೇಳ್ಕೊತಾ ಇದ್ದೀವಿ. ಸೊ ಬೇಗ ಆದಷ್ಟು ಬೇಗ ಒಂದು ಲಕ್ಷ ಮಾಡಿ.
ನೀವು ಸಬ್ಸ್ಕ್ರೈಬ್ ಮಾಡಿಕೊಟ್ರೆ ನಮ್ಗೊಂದು ಧೈರ್ಯ ಬರುತ್ತೆ ನಾವು ವೀಡಿಯೋ ಮಾಡೋಕ್ಕೆ. ಒಳ್ಳೆ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡ್ತೀರಿ. Tharle nanmaklu ನೀವು ಆಶೀರ್ವಾದ ಯಾವತ್ತು ಮಾಡ್ತಿದ್ದೀರಾ ಹಾಗೂ ಮಾಡಿ, ಹಾಗೆ ಮಾಡಿ. Okay, thank you, love you all.
Thank you.